ಶ್ರೀಮತೇ ರಾಮಾನುಜಾಯ ನಮಃ.
ಶ್ರೀಮತಿ ರಾಮಾನುಜಾಯ ನಮಃ.
ದಾಸಯ್ಯ ಪರಂಪರೆ ಬಹಳ ಪ್ರಾಚೀನವಾದದ್ದು. ಅಂತಹ ಒಂದು ದಾಸಯ್ಯನ ಪರಂಪರೆಯ ಬಗ್ಗೆ ಒಬ್ಬ ದಾಸಯ್ಯ ಈಗ ಅವರೇನೆಲ್ಲ ಕೆಲಸಗಳನ್ನು ಮಾಡ್ತಾರೆ ಅನ್ನೋದನ್ನು ಕೇಳೋಣ. ಇವರು ಮೇಲುಕೋಟೆ ಪಕ್ಕದ ತಾಳೆಕೆರೆ ಅನ್ನುವಂತಹ ಒಂದು ಗ್ರಾಮದವರು. ಇವರ ಹೆಸರು ರಂಗಸ್ವಾಮಿ ಅಂತ. ಸೊ ಇವರು ದಾಸಯ್ಯ ದೀಕ್ಷೆ ಎಲ್ಲಿ ತಗೊಂಡ್ರು, ಏನೇನೆಲ್ಲ ದಾಸಯ್ಯ ದೀಕ್ಷೆಯಲ್ಲಿ ಮಾಡ್ತಾರೆ ಅನ್ನೋದನ್ನು ನಾವು ಕೇಳ್ತಾ ಹೋಗೋಣ. ನಿಮ್ಮ ಹೆಸರೇನು?
ನನ್ನ ಹೆಸರು ರಂಗಸ್ವಾಮಿ.
ಹ್ಞೂ
ನಾವು ತಾಳೆ ಪ ಇದೇ ಪಕ್ಕದಲ್ಲಿ ತಾಳೆಕೆರೆ ಗ್ರಾಮದವರು.
ಹ್ಞೂ
ಇಲ್ಲಿ ನಮಗೆ ಕರಗಂ ಅಯ್ಯಂಗಾರ್ ಅಂದ್ಬಿಟ್ಟು ಅವರಲ್ಲಿಂದ ನಮಗೆ ದೀಕ್ಷೆ ಆಯಿತು. ಆವಾಗಿಂದ ಸುಮಾರು ಹೆಚ್ಚು ಮೂವತ್ತು ವರ್ಷ ಆಗಿರ್ಬೋದು. ಆವಾಗಿಂದನೂ ನಾವು ಈ ಕಾಯಕ ಮಾಡ್ಕೊಂಡು ಹೋಗ್ತಾಯಿದ್ವಿ.
ಹ್ಞೂ
ಭಗವಂತ ಹರ್ಷ ಗ ಪರಿಚಯಗಳು the ದಿಗ್ಗ ಅಲ್ಲಿ ಅದರಲ್ಲೂ ಕೂಡ ಇದರಲ್ಲೂ ಬರ್ತಾ ಇರ್ತೀವಿ ನಾವು. ಇದು ಮಾಡ್ತಾರೆ, ರಥಸಪ್ತಮಿ ಮಾಡ್ತಾ ಇರ್ತೀರಲ್ಲ, ಅದರಲ್ಲೆಲ್ಲ ಬರ್ತಾಯಿದ್ದೀನಿ ನಾನು, ಬರ್ತೀನಿ ಪ್ರತಿ ಒಂದು ಸರಿ.
ಹ್ಞೂ ರಥಸಪ್ತಮಿ ಯಾರು ಮಾಡ್ತಾರೆ?
ನೀವು ಮಾಡ್ತಾ ಇರ್ತೀರಲ್ಲ ನಿಮ್ಮ ಇದರಿಂದ, ನಿಮ್ಮ ಕರಗಂ ನಾಗರಾಜ ಅಯ್ಯಂಗಾರ ಸನ್ನಿಧಿಯಲ್ಲಿ ಮಾಡ್ತೀರಿ.
ಹ್ಞೂ ಓಕೆ
ನಾವು ಪ್ರತಿಯೊಂದು ವರ್ಷವೂ ತಪ್ಪಿಸ್ಕೊಳ್ದೆ ಬರ್ತಾ ಇರ್ತೀನಿ ನಾನು ಅದಕ್ಕೆ.
ಓಕೆ. ಈ ದಾಸಯ್ಯ ದೀಕ್ಷೆ ತಗೊಂಡ್ರಲ್ಲ, ನಿಮ್ಮದು ಯಾವ ಥರ ದೀಕ್ಷೆ?
ಶಂಖಚಕ್ರ ಮುದ್ರೆನೇ ನಮ್ಮದು.
ಮುದ್ರೆ.
ಹ್ಞೂ,
ಅದರಲ್ಲಿ ಎಷ್ಟು ವ್ಯತ್ಯಾಸ ಇದೆ?
ಅದ್ರ ಬಗ್ಗೆ ಅಷ್ಟೊಂದು ಗೊತ್ತಿಲ್ಲ ನನಗೆ.
ಕೆಲವರು ಹೂ ದೀಕ್ಷೆಯನ್ನು ಮಾಡಿಸ್ಕೊಳ್ತಾರೆ, ನೀವು ಶಂಖಚಕ್ರ ಮುದ್ರೆ ಮಾಡ್ಕೊಂಡಿದ್ದೀರಿ.
ಇಲ್ಲ ಇಲ್ಲ, ನಮ್ಮದು ಹಾಂ ಶಂಖಚಕ್ರ ಮುದ್ರೆನೇ ನಮ್ಮದು.
ತೋರಿಸ್ತೀರಾ?
ಈಗ ಇಲ್ಲ ಅದು. ಓ ಇದಾಗ ನಮಗೆ ಇವ್ರು ಮಾಡಿದ್ದು ನಾ ರಾಮಪ್ರಿಯರ್ ತಾತಾರು ಮಾಡಿರೋದು ತೊಂಬತ್ತ್ಮೂರು ತೊಂಬತ್ತಾರರಲ್ಲಿ ಮಾಡಿದ್ದು.
ಒಳಗಡೆ ಇದೆ. ಓಕೆ. ಓ, ಶೇಷಯ್ಯಂಗಾರು. ಹಾಂ.
ಅಷ್ಟೊಂದಾಗ ಅವ್ರ ಪಾಪ ಕೈ ನಡಕ್ತೈತೆ ಅವಾಗ ಆಗಲೇ, ಸರಿಯಾಗಿ ಇದಾಗಲಿಲ್ಲ ನಮಗೆ, ಮತ್ತು ನಿಂತ್ಕೊಂಡಿಲ್ಲ.
ಹ್ಞೂ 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 ಸರಿ.
ನಿಮ್ಮ ಥರ ಮಾರ್ಕ್ ಕಾಣಲ್ಲ ನಮಗೆ.
ಇದು ಏನಿದು?
ಇದು ಜೋಳಿಗೆ, ಇದು ಜಾಗಟೆ, ಇದು ಬಾನಿಕಿ ಅಂತ ಅಂದ್ಬಿಟ್ಟು.
ಹಾಂ. ಹ್ಞೂ ಹ್ಞೂ ಇದು ಬಾನಿಕೆ.
ಹ್ಞೂ,
ಹ್ಞೂ ಇದು ಈ ದಾಸಯ್ಯ ಪರಂಪರೆ ಯಾವಾಗಲಿಂದ ಸ್ಟಾರ್ಟ್ ಆಯಿತು ಅಂತ ನಿಮಗೆ ಗೊತ್ತಾ?
ಅದೇನೋ ನಮ್ಮ ತಾತ ಮುತ್ತಾತರ ಮಾಡ್ತಿದ್ರು, ನಾವು ಮಾಡ್ತಾಯಿದ್ದೀವಿ ಸ್ವಾಮಿ.
ಹ್ಞೂ ಏನೇನು ಕೆಲಸ ಮಾಡ್ತೀರಿ ನೀವು ದಾಸೈಕೆಯಲ್ಲಿ?
ನಾವು ಈಗ ಯಾವ ಕಾರ್ಯಗಳಿಗೆ ಕರೆದ್ರೆ ಹೋಗ್ತೀವಿ.
ಯಾವ್ಯಾವ ಕಾರ್ಯ?
ಪರಾಗಳು ಇವೆಲ್ಲ ಮಾಡ್ತಾರಲ್ಲ ಅಂತ ಒಂದು ಕರಿಯಣ್ಣ ಕೆಂಚಣ್ಣನಿಗೆ ಬಂಟ್ರಿಗೆ ಅಂದ್ಬಿಟ್ಟು ಹೇಳ್ಬಿಟ್ಟು ಅವಕ್ಕೇನೋ ಮರಿಯೆಲ್ಲ ಹೊಡೆದು ಮಾಡ್ತಾರೆ.
ಹಾಂ ಹಾಂ.
ಆ ಥರ ಒಂದು ಕಾರ್ಯಗಳಿಗೆ ಕಾಯಕಗಳಿಗೆ ಹೋಗ್ತೀವಿ.
ಹೋಗಿ ಏನು ಮಾಡ್ತೀರಿ?
ಅಲ್ಲಿ ದೇವ್ರ ಪೂಜಿಸ್ತೀವಿ ನಮ್ಮ ಕರಿಯಣ್ಣ ಕೆಂಚಣ್ಣನ ಪೂಜೆ.
ಹ್ಞೂ
ಅವ್ರ ಮುಂದೆ ಒಂದು ಬಲಿ ಹೊಡೆದು ಅವ್ರಿಗೆ ಆಹಾರ ಮಾಡಿ ಎಡೆ
ಹ್ಞೂ ಈ ಬಲಿ ಕೊಡ್ತೀರಲ್ಲ, ಇದು ಚಲುವರಾಯ ಸ್ವಾಮಿಗ ಅಥವಾ ಕರಿಯಣ್ಣ ಕೆಂಚಣ್ಣನ್ಗ?
ಅವ್ರ ಬಂಟ್ರಿಗೆ ಗುರುಗಳಿದು.
ಹಾಂ, ಯಾರಿಗೆ?
ಹೌದು, ನಾನು ತಿಳ್ಕೊಂಡಿರೋ ಮಟ್ಟಕ್ಕೆ ಬಂಟ್ರಿಗೆ ಅಂದರೆ ಅವರು ಅಂಗರಕ್ಷಕರು ಇರ್ತಾರಲ್ಲ ಜಯ ವಿಜಯರು, ಅವ್ರಿಗೆ ಅಂತ ನನ್ನ ಒಂದು ನಮ್ಮ ಹಿರಿಯರು ಹೇಳ್ತಿದ್ದಂಗೆ ಅಷ್ಟು ಗೊತ್ತು.
ಹಾಂ, ಓಕೆ. ಸೊ ಕರಿಯಣ್ಣ ಮತ್ತು ಕೆಂಚಣ್ಣ ಅನ್ನೋರು, ಕರಿಯಣ್ಣ ಜಯ ಮತ್ತು ಕೆಂಚಣ್ಣ ವಿಜಯ ಅಂತ ಅವರಿಗೆ ನೀವು ಬಲಿನ ಕೊಡ್ತೀರಿ.
ಕೆಂಚಣ್ಣ ಹಾಂ ವಿಜಯ್ ಅಂತ. ಹೌದು,
ಏನೇನು ಬಲಿ ಕೊಡ್ತೀರಿ?
ಕೋಳಿ ಕುರಿ ಇಂಥ ವಾತುಗಳು ಇವು ಕೊಡ್ತೀವಿ ಅಷ್ಟೇ, ಇನ್ನೇನಿಲ್ಲ.
ಹಾಂ, ಓಕೆ. ಇದನ್ನು ಆಮೇಲೆ ದೇವ್ರಿಗೆ ನಿವೇದನೆ ಮಾಡಿಬಿಟ್ಟು
ಹಾಂ, ನೋಡ್ಬಿಟ್ಟು ಜನಗಳಿಗೆ ಊಟ ಕೊಟ್ಬಿಡ್ತೀವಿ.
ನೀವು ತಗೊಳ್ತೀರಲ್ವಾ?
ಹೌದೌದು.
ನೀವು ಫಸ್ಟ್ ಮೊದಲು ಪೂಜೆ ಮಾಡಿ ನೀವು ತಗೋತೀರಿ.
ಹಾಂ, ಹೌದು ಹೌದು
ಓಕೆ. ಇದು ಯಾವ್ಯಾವ ಜಾತಿಯ ಜನಗಳು ನಿಮ್ಮ ಹತ್ರ ಮಾಡಿಸ್ತಾರೆ? ಎಲ್ಲರೂ
ಸರ್, ಎಲ್ಲ ಸುಮಾರೆಲ್ಲ ಮಾಡಿಸ್ತಾರೆ ಈಗ.
ಹ್ಞೂ ಹ್ಞೂ
ಯಾರು ಇವರು ಅವರು ಅಂತ ಏನಿಲ್ಲ. ಸುಮಾರು ಕಡೆ ಹೋಗಿದ್ದೀನಿ ನಾನು. ಇಲ್ಲಿಂದ ಮುದ್ಗಂದೂರ ಸಳ್ಳಿ ಈ ಕಡೆ ಕೆ ಆರ್ ಪೇಟೆ, ಶ್ರೀರಂಗಪಟ್ಟಣ, ಅಲ್ಲಿ ಅಲ್ಟಾ ಹೋಗಿದ್ದೀನಿ.
ಹ್ಞೂ ಹ್ಞೂ
ನಮ್ಮ ಭಗವಂತ ಸೇವೆ ಮಾಡ್ಕೊ ಬರ್ತೀನಿ ಏನಿಲ್ಲ. ಹ್ಞೂ.
ಹ್ಞೂ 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 ಓಕೆ. ನೀವು ಇದನ್ನು ಏನೇನು ದೇವರ ಹೆಸರು ಕರಿತೀರಿ? ಒಂದ್ಸಲ ಊದಿ ಅದನ್ನು ಕೇ ಕರೀರಿ, ಹೇಳಿ ನಿಮ್ಮ ಇದನ್ನು.
ಗೋವಿಂದ ಹರಿ ನಾರಾಯಣ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ ಆದಿ ಮಧ್ಯಂತರಹಿತ ಪುರಾಣ ಪುರುಷೋತ್ತಮ ಪುಂಡರೀಕಾಕ್ಷ ಪುರವರ್ಧನ ವೈದ್ಯ ಅಗಣಿತ ಗುಣಗಾಣ್ಯ ಅವತಾರ ನಿಧಿ ಕಾರುಣ್ಯ ಅವತಾರ ಸಿಂಧು ದೇವ ದಶರಥ ರಾಜನಂದನ ಅಯೋಧ್ಯೆ ರಾಮ ಪಟ್ಟೋಧಿ ರಾಮ ಕೌಶಲ್ಯ ಗರ್ಭರತ್ನಾಕರ ಭರತವಗ್ರಜ ಇಕ್ಷಾಕ್ಷುಕುಲ ವಂಶ ಉದ್ಧಾರಕ ತಾಟಕಿ ತ್ರಾಣ ವಿಶ್ವಾಮಿತ್ರ ಯಜ್ಞ ಪರಿಪಾಲನೋತ್ತಮ ಯಜ್ಞೇಶ್ವರ ಯಜ್ಞರಕ್ಷಕ ಶತಾನಕರ ಪರಮೇಶಿತ ಪಿತಾಮಹೇಶ ಸರ್ವ ಜಗದ್ವಿಷ್ಣು ಮಾಯಾ ಲೀಲ ವಿನೋದ ಮಾರೀಚ ಮೃಗ ಭೇಟಕ ಭೂಯೋಜನ ಬಡಕ್ಷೋಜನ ಚಿತ್ರಕೂಟ ನಿವಾಸ ಸುಗ್ರೀವಾನುಗ್ರಹ ವಾಲಿ ನಿಗ್ರಹ ಮಂಗದ ಪರಿಪಾಲಕ ಮೌಲ್ಯವಂತ ಪ್ರವೇಶ ದಕ್ಷಿಣ್ಯ ಚೋಣಿಸಿಂಧು ಹಂಬಿರಾಕ್ಷ ತುಂಬಿರಾಕ್ಷ ವಿರೂಪಾಕ್ಷ ಅತಿಕಾಯ ಮಹಾಕಾಯ ಕುಂಭಕರ್ಣ ಕುಲ ಸಂಹಾರಕ ವಜ್ರಕವಚ ಮಹಾಧೀರ ಮಹಾಪುರುಷಾಖ್ಯ ಅನೇಕ ಕೋಟಿ ಧನ ಕೋಲಾಹಲ ಇಂದ್ರಜಿತ್ತು ದಂಡ ತಲೆಗೊಂಡ ಗಂಡ ರಾವಣಗಿರಿ ವಜ್ರಾಯುಧ ಲಂಕೆ ಪುರಿ ನಿರ್ಧೂಮಧಾಮ ಧ್ರುವರಾಜ ವಿಭೀಷಣ ಪ್ರತಿ ಪ್ರಾಣಮಾಚಾರ್ಯ ದೇವ ಮತ್ಸ್ಯ ಕುರ್ಮ ವರಹ ನಾರಸಿಂಹ ವಾಹನಂ ಪರಶುರಾಮ ಬಲಭದ್ರ ರಾಮ ಯಕ್ಷಕಾಯುಧಾಧರ ಸಕಟಾಸೂರಮರ್ದನ ಕುಕುಟಾಸೂರಮರ್ದನ ಬಾಣಾಸೂರಮರ್ದನ ಪಶುಮಾಸೂರಮರ್ದನ ವಿದುಷಿತೋ ಮಧುಕೈಠ ಭೌಮಾರಮರ್ದನ ಪೂರ್ವವಿಂದ್ರಾಮಂತ ಪುವನ ದೀರ್ಘವನ ಮೃಗ ಕಾಂಚನಂ ಐದೇ ವಿಹರಣಂ ಜಟಾಯು ಮರಣಂ ಸುಗ್ರೀವ ಸಭಾಂಗೀಣ ಶಕ್ತಿ ಪಾತಾಳ ಛೇದನ ಕಾಕುಸ್ತನೇ ತಿಲಕ ಪಕ್ಷೇಂದ್ರವಾಗನ ಪರಮ ಪಾವನ ಬ್ರಹ್ಮಚರ್ಯಾಶ್ರಮದಲ್ಲಿ ಬಲಿತ ಚಿಂತೆಯಲ್ಲಿ ಕೂಳ ರಾವಣನ ಒಡ್ಡೋಲಗವಂ ನೀ ಎಣ್ಣ ತೊರೆದೆ ನಿರ್ವಹಣದಲ್ಲಿ ಮೆರೆದೆ ಆಂಜನೇಯ ಆತ್ಮದಲ್ಲಿ ಜನಿಸಿ ಕಂಜ ಮಿತ್ರನಂ ಕಂಡು ಹಂಜದ ಬಲ್ಲರಿದ ವೀರ ವಾಯುಕುಮಾರ ವಜ್ರ ಶರೀರ ರಾಮಾಮೃತಂ ಕಂಡು ಸವಿದು ಸ್ವಾಮಿಯನ್ನು ನೀ ಕಂಡು ಪ್ರೇಮದಿಂದೆರಗಿದೆಯೋ ಶರಣು ಕಪಿನಾಯಕರಿಗೆಲ್ಲ ಸಂಧಾನ ಮಾಡಿ ಸುಗ್ರೀವನಂ ಕಂಡು ವಾಲಿಯನ್ನು ಕೊಂದ ರಾಮಬಾಣ ಅಂಗಜನ ಪ್ರಾಣ ಶರಣು ನಿರ್ವಾಣ ಮುದ್ರೆ ಉಂಗರವಂ ಕಂಡು ಮುನಿಯನು ಮಾತನಾಡಿದ ವಾರು ನಿಲಂಗಿಸಿಯೋ ಸಮುದ್ರ ವೇಕಾದಿಸಿ ರುದ್ರ ಮಾತೆಗೆ ಉಂಗರವಂ ಕೊಟ್ಟು ಮನದ ಶೋಕವನ್ನು ಬಿಡಿಸಿ ತ್ರಾಯಿ ತ್ರಾಯಿಯಿಂದ ಬಲರಾಮರ ಬಂಟ ಬಲದಲ್ಲಿ ಬಿಕ್ಕ ಸಮರ ನೀಶಂಕ ಜನಕಾತ್ಮಜೆಯಲ್ಲಿ ಅಣ್ಣನು ಬೇಡಿಕೊಂಡು ವನವನ್ನು ಲಕ್ಕಿತೆಯೋ ಸೂರ ಮದನ ಕಠೋರ ಎಟ್ಟಿ ಮಲ್ಲರಂ ಕೊಂದು ವನದ ಕಾವಲನ್ನು ಬಿಡಿಸಿ ಕಟ್ಟ ಕಡವಿದೆಯೋ ಹರಬಿಡಿಸಿ ಕತ್ತಿಯಂ ಹೂಡಿಯ ಸುರರಾರ್ಭಟವೆಸಗಿ ಹುಲಿಯ ಬರಲಸಗಿ ತಂದೆಯೋ ಧರಣಿ ಕಾಂಬೀರಿಯೇ ದೀರ್ಘ ಮದಂಕರಿಯೇ ಕೊಲಹಲ ಬಿಡಿಸಿ ಕೂಗಿ ಬೊಬ್ಬೆಗಳೆದ್ದು ಅಕ್ಷಯ ಕುಮಾರನಂ ಕಡಿದು ಹೀಡಾಡಿ ರಾಕ್ಷಸರ ಬೇಗಿಯಂ ನೀನಿಟ್ಟಿ ತಾಯಿ ಭಯಮೆಟ್ಟಿ ನೀ ಜಗಜಟ್ಟಿ ವೀರತನದಲ್ಲಿ ಯಮದುರ್ಗವಂ ಸುಟ್ಟು ವಾರುತಿಗೆ ಜಗವೆದುರೆ ಧಾರೆಗಳೆದುರೆ ಜನವನಗಳೆದುರೆ ಸೀತೆಯಂ ಕಂಡು ಶೀಘ್ರದಲ್ಲಿ ಹೋಗಿ ರಘುನಾಥನಿಗೆ ಪೇಳಿದೆಯೋ ಸಲ್ಲ ಆರ್ಭಟವನ್ನೆಲ್ಲ ವೀರ ಕಟಕಟಿ ಬೇರಿ ಮೇಲೆಯೋರು ರಣಬೇಬಿಗಳ ವಹಿಸಿದೆಯೋ ತಂಡ ಪ್ರಚಂಡ ಮಾನ್ಯ ಮಾರ್ಥಾಂಡ ಕುರ್ಕುಟ ಬೇರುಂಡ ಸಂಜೆ ಕಪಿಕಾಟ ಬೀಡ ಬರಸಿಡಲು ಹಂಜದೆ ಸಂಜೀವ ನರಗಳ ಬೋರಿಟಿಸುತ್ತ ಸೂಚಿಸುತ್ತ ರಾವಣ ಭರಗೊಂಡು ಭರಕೈಯಲ್ಲಿ ವೈದ್ಯ ಮೂರು ಕಾಂಗ್ರವ ಮುನಿಗೆದ್ದು ಧೂಮಕೇತು ಎಂಬ ರಾವಣನ್ ಕೊಂದು ಭೂಮಿಯ ಭಾರವನ್ನು ಇಳಿಸಿಯೋ ಸಹಸ್ರ ಸಂಸ್ಕೃತ ಕುಲತಿಯಂ ತಂದೆ ಕುಲತಿಯ ಮೇಲೆ ಬಲು ಚವರಿಯೋ ಸಿಂಹದ ಮರಿಯೋ ದಾಳಿಸಿ ದೈತ್ಯರನ್ನೇ ಬಳಲಿಸಿ ಸುತ್ತ ಯೋನಿ ಭೀಮ ನೀ ಸಾರ್ವಭೌಮ ನೀನೇ ನಿಜ ಪಟ್ಟದಾನೆ ಸೊಬಗಿನ ಸೋನೆ ಎಂಬ ಕಾದಿಗಳಿಗೆ ಪ್ರೇಮ ಅಮೃತದಿ ಹರಿವಾಣ ಉಂಗುರದ ಜಾಣ ಪರಮುಖ್ಯ ಪ್ರಾಣ ಹರಿಭಕ್ತರು ಗುರುಭಕ್ತರು ನಿನ್ನ ಸೇವೆಯ ಕುಮಾರರು ಮಾಡುವಂತಹ ದೀಪ ದೇವ ಸೇವೆ ನಿನಗರ್ಪಿತವಾಗಲಿ ಗೋವಿಂದೋ.
ಓ
ಚೆಲುವನಾರಾಯಣ ಸ್ವಾಮಿ ಮಂಗಳಾರ್ಪಿತವಾಗಲಿ ಗೋವಿಂದೋ. ಗೋವಿಂದ ನಾಮ ಸಂಕೀರ್ತನಾಂ ಗೋವಿಂದ ಗೋ.
ಗೋವಿಂದ ಗೋವಿಂದ ಭೋ. ಇದು ಈ ಮಣೆ ಸೇವೆ, ಧೂಪ ಸೇವೆ, ಅದು ಯಾವ್ಯಾವ ಸೇವೆ ಮಾಡ್ತೀರಿ?
ಹಾಂ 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 ಮಣೆ ಸೇವೆ ಮಾಡ್ತೀವಿ ನಾವು. ಮಣೆ ಸೇವೆ ಮತ್ತು ಭೂತನ ಸೇವೆ ಅಂತ ಮಾಡ್ತೀವಿ ನಾವು.
ಮಣೆ ಸೇವೆ ಅಂದ್ರೇನು? ಓಕೆ.
ನಮ್ಮ ಇದರಲ್ಲಿ ಕೆಲವು ತಂಡಗಳಲ್ಲಿ ಮಾಡ್ತಾರೆ ಅದನ್ನು, ಎಲ್ಲರೂ ಮಾಡಲ್ಲ ಅದನ್ನು.
ಹಾಂ, ಮಣೆ ಸೇವೆ ಅಂದ್ರೇನು?
ಮಣೆ ಸೇವೆ ಅಂದರೆ ಅದಕ್ಕೆ ಕಾಯಿ ಬಾಳೆಹಣ್ಣು ಎಲ್ಲ ಫಲಹಾರ ಮಾಡಿಕೊಂಡು ರಸಾಯನ ಅದನ್ನು ಸುಮಾರು ಒಂದು ಐದಾರು ಕಡೆ ಇಟ್ಟು ಮಾಡೋದು ಮಣೆ ಸೇವೆ ಮಾಡೋದು.
ಹ್ಞೂ. ಅದ್ಯಾಕಾಗೆ ಕೂಗ್ತೀರಿ ನೀವು?
ಗೋವಿಂದನಿಗೆ ಅದು ಅದು ಆ ಬಂಟರುಗಳಿಗೆ ಅದು ತೃಪ್ತಿ ಆಗುತ್ತದಂತ ಒಂದು ಇದಂತೆ ಅದೇನೋ ಹೇಳ್ತಾರೆ, ನಮಗಂತೂ ಗೊತ್ತಿಲ್ಲ.
ಹ್ಞೂ.
ಅಷ್ಟೇ, ಹಿರಿಯರು ಏನು ಮಾಡ್ತೀರೋ ಆ ಥರ ಮಾಡ್ಕೊಂಡು ಹೋಗ್ತಾ ಇದೀವಿ ಗುರುಗಳೇ ಅಷ್ಟೇ.
ಎಷ್ಟು ವರ್ಷದಿಂದ ಮಾಡ್ತಾಯಿದ್ದೀರಿ ನಿಮ್ಮ ಮನೇಲಿ
ಈಗ ನಾನು ಈಗ ನಮ್ಮ ಅದೇ ಹೆಚ್ಚು ಕಮ್ಮಿ ನಮ್ಮ ಮೂವತ್ತು ವರ್ಷ ನಾನು ಈ ಥರ ಮಾಡ್ತಾಯಿದ್ದೀನಿ.
ನೀವು?
ಹ್ಞೂ, ಅವರು ನಮ್ಮ ತಂದೆ ನಮ್ಮ ತಾತ ಎಲ್ಲ ಅವ್ರು ಮಾಡ್ತಿದ್ರು.
ನಿಮ್ಮ ತಂದೆಯವರು? ಓಕೆ. ಒಟ್ಟಿನಲ್ಲಿ ವಂಶ ಪಾರಂಪರ್ಯವಾಗಿ ಮಾಡ್ತಾ ಬಂದಿದ್ದೀರಿ.
ಹೌದು.
ಓಕೆ. ಶ್ರೀಮತೇ ರಾಮಾನುಜಾಯ ನಮಃ.